ಅಲ್ಲ, ನೋಡಿದೇನಕಿನ ಮೋನಾಲಿಸಾನ ಮೂರು ದಿನ ಉಪವಾಸ ಅದನ್ನ ಅಂಥೇಳಿ ಎಲ್ಲರೂ ನಂಬ್ಸಾಳಿಲ್ಲ ಆಕಿ. ಮನ್ಯಾಗ ಅತ್ತಿ ಮಾವನ ಸದ್ಯಕ್ಕೆ ನಂಬ್ಸಾಳ, ಗಂಡ ನಂಬ್ಸಾಳ, ಎಲ್ಲಾರು ನಂಬ್ಸಾಳ. ನಾನು ಹೋಗಿ ನೋಡ್ತಾನಿ, ರೂಮ್ನ್ಯಾಗ ಬರೀ ಹಣ್ಣಿನ ವಾಸನೆನ. ಒಂದು ಹಣ್ಣಿನ ಬಿಟ್ಟು ಕಳವಾಗೈತೆ ಅಂದಲ್ಲ, ಹೋದ ರೂಮ್ನ್ಯಾಗ ಇಟ್ಕೊಂಡ್ಬಿಟ್ಟಾಳ ಅದನ್ನು. ಬೇಕಾದಾಗ ತಗೊಳ್ಳೋದು ತಿನ್ನೋದು ಮಾಡ್ಯಾಳ.
ಅಕ್ಕ, ಅಕ್ಕಿದೇನು ಹೊಸ ಅದನ ಅಲ್ಲ, ಗೊತ್ತೈತಿಲ್ಲ. ಅದ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಇಡ್ಲಿ ತಿಂದಾಳ ನಿನ್ನೆಲ್ ಮಣ್ಣಿ. ತಿಂದು ತಿಂದು ಮತ್ತು ನಾವು ಉಪವಾಸ ಇದೇನ್ ಫ್ರೆಂಡ್ಸ್, ನಮ್ಮ ಮೂರ್ ದಿನ ಫ್ರೆಂಡ್ಸ್, ಏನು ತಿನ್ನಲ್ಲ ಫ್ರೆಂಡ್ಸ್ ಅಂತ ನಮ್ಮ ಮುಂದೆ ಏಟ ಬಣ್ಣ ಬಡಿತಾಳ. ವಾ, ಹಗರಿಲ್ ತಗೋ, ಭಾಳ ಇದ್ದಾಳ ಆಕಿ, ನಂಬೋದು ಭಾಳ ಡೇಂಜರ್ ಐತಿ.
ಹಾಂ, ನೀನು ಅನ್ನೋದು ಕರೇನ. ಹೌದು, ಎಲ್ಲಿ ಹೋಗ್ಯಾಳನ ಕಾಣವಾಳ?
ಏನೈತನವ, ಏನೋ ಮಾತಾಡತ್ತಿಲ್ಲ ನಿನ್ ಜೋಡಿ ಮೊನ್ನೆ? ಏನ್ ಬಿಸ್ನೆಸ್ ಮಾಡ್ತಾಳಂತನ? ಇಬ್ರು ಕೂಡ ಮಾಡಕತ್ತೀರನ?
ಅಂದ್ಲವ ಅವತ್ತು, ಹಿಂಗಾದ್ರೆ ನಮ್ದೆಲ್ಲ ನಡೆಯಲ್ಲ, ನಾನು ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂಥೇಳಿ. ಆದರೆ ಏನೈತೆನ, ನನ್ನ ಮುಂದೆ ಮಾತ್ರ ಏನು ತೆಗ್ದಿಲ್ಲ ಮತ್ತೊಳ್ಳೆ ಅವತ್ತು ಅಂದಿದ್ದಕ್ಕಿ. ಅಲ್ಲ, ಬಿಸ್ನೆಸ್ ಮಾಡಿದ್ರೆ ನಾನು ಆಕೆ ಕೂಡ ಸೇರಿದ್ರೆ ಹೆಂಗನ ಏನು ತಾನ ಮಾಡ್ಬೇಕನ್ನಾತನ ಆಕಿ ಜೋಡಿನ ಸೇರಿ ಕರ್ಕೋಬೇಕಲ್ಲ ಆಕಿ ನನ್ನ.
ಅಲ್ಲ ಅಕ್ಕ, ನೀ ಯಾಕೆ ಜೋಡಿ ಶೇರ್ ಕೆಲಸ ಮಾಡ್ಬೇಕು? ಅಲ್ಲ, ಇಬ್ರು ಪಾರ್ಟ್ನರ್ ಆಗಿ ಕೆಲಸ ಮಾಡಿದ್ರ ಆಕಿ ನಿನಗೆ ವ್ಯಾಲ್ಯೂ ಕೊಡ್ಬೇಕಲ್ಲ. ನಾನೆಲ್ಲ ಮಾಡೇನಿ, ನನ್ನಿಂದ ನಾನ ನಿನ್ ಕರ್ದನಿ ಅಂತ ಅಳಕ್ಕಿ. ಅದ್ರ ಬದ್ಲಿಗೆ ನಿನ್ನ ತಲೆ ಓಡಿಸ, ನೀ ಏನ್ ಮಾಡ್ಬೇಕನ್ನೋದು ನಿನ್ನ ಇಚ್ಛೆ ಅಂತ. ಆಮೇಲೆ ನಿನಗೆ ಇಷ್ಟ ಆಗಿದ್ ನೀನ್ ಮಾಡ್ಬೋದಲ್ಲ. ಆಮ್ಯಾಗ ಏನ್ ಡಿಸಿಷನ್ ತಗೊಂಡ್ರು ನೀನ್ ಒಬ್ಳೆ ತಗೋಬೋದು. ಇದ್ರೊಳಗೆ ಪಾರ್ಟ್ನರ್ ಕೆಲಸ ಮಾಡಿದ್ರೆ ಏನ್ ತಗೊಂಡ್ರು ಇಬ್ರನ್ನ ತಗೋಬೇಕು. ಏನ್ ಮಾಡಿದ್ರು ಇಬ್ಬರದ್ ಪರ್ಮಿಷನ್ ಬೇಕಾಕತ್ತದಕ್ಕೆ, ಗೊತ್ತಾ ನಿನಗೆ?
ಅಲ್ಲೇ ನಂದು ಜಾಸ್ತಿ ಏನಾದರೂ ಓದೇನಪ್ಪ ಅನ್ನಕ್ಕೆ ಜಾಸ್ತಿ ಏನು ಓದಿನೂ ಇಲ್ಲ ಅಂತದ್ ಕುತ್ಕೊಂಡ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ದು ನನಗೂ.
ಎಜುಕೇಶನ್ ಇಂಪಾರ್ಟೆಂಟ್, ಅದು ಒಪ್ತೇನೆ ನಿನ್ನ ಮಾತನ್ನ. ಆದ್ರೆ ನೀ ಏನು ಓದೇ ಇಲ್ಲ ಅಂತಿಲ್ಲಲ್ಲ, ಓದಿ ಟೆಂತ್ ಆದ್ರೂ ಓದಿ ಇಲ್ಲ. ಅಯ್ಯೋ, ಟೆಂತ್ ಓದ್ಕೊಂಡೆ ಏನೇನ್ ಮಾಡ್ದಾರ ಅದರ ಗೊತ್ತೈತೆನ ಅಕ್ಕ? ನೋಡಿ, ಯೋಚನೆ ಮಾಡು, ನಿನಗೂ ಒಂದಿಲ್ಲ ಒಂದು ಐಡಿಯಾ ಹುಟ್ಟೆ ಹುಟ್ಟತೈತಿ, ಇದನ್ನ ಮಾಡ್ಬೋದು ಅದನ್ನ ಮಾಡ್ಬೋದು ಅಂತ ಹೇಳಿ.
ಅಲ್ಲ, ಈಗ ಸದ್ಯಕ್ಕೆ ನನಗೇನು ದುಡಿಯಬೇಕು ಅಂತ ಏನಿಲ್ಲ. ನಿಮ್ಮ ಮಾಮಾರಂತಿ, ನಿಮ್ಮ ಆಮೇಲೆ ಅತ್ತಿಯರ ಮಾವಾರು ಯಾರು ಏನು ಅನ್ನಲ್ಲ ಬಿಡು. ಆದ್ರೂ ಖಾಲಿ ಕುಂತು ಟೈಮ್ ವೇಸ್ಟ್ ಮಾಡೋ ಬದ್ಲಿ ಸ್ವಲ್ಪ ಏನಾದರೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಗಳಿಕೆ ಆದ್ರೆ ಮನೆಗೆ ಹೆಲ್ಪ್ ಆಕತ್ತಲ್ಲ. ನಮ್ಮದೇ ಆಗಿರ್ತಕ್ಕಂಥ ಒಂದು ಏನೋ ಇಷ್ಟು ಒಂದಿಷ್ಟು ದುಡ್ಡು ಅಂತೇಳಿ ನಮ್ಮ ಜೀವನಕ್ಕಾದ್ರೆ ನಾವು ಸ್ವಂತ ಅದನ್ನು ಖರ್ಚು ಮಾಡಕ್ಕೆ ನಮಗೊಂದು ಧೈರ್ಯ ಇರ್ತೈತಿ ಅಂತೇಳಿ ಏನೋ ಒಂದು ಮಾಡ್ಬೋದು ಅನ್ಸಾತತಿ. ನೀನು ನೋಡೋಣ. ಹೌದು, ನಿಂದೇನು ಮುಗೀತನ ಪಾರ್ಲರ್ ಕೋರ್ಸ್? ಇನ್ನೇ ಇಲ್ಲ?
ಕಲೀದೆಲ್ಲ ಮುಗೀತು, ಕಲೀದೇನಿಲ್ಲ. ಅದು ಸ್ವಲ್ಪ ಪ್ರಾಕ್ಟೀಸ್ ಎರಡು ತಿಂಗಳು ಅಂತ ಹೇಳಾರ ಅವ್ರು. ಎರಡು ತಿಂಗಳ ಪ್ರಾಕ್ಟೀಸ್ ಒಂದು ಆಯ್ತಂದ್ರೆ ಅದಾಗಿಂದ ಹೆಂಗಾದ್ರೂ ಮಾಡಿ ಲೋನ್ ಗೀನ ಅಪ್ಲೈ ಮಾಡಿ ಕಾಸು ನಾನು ಒಂದು ಪಾರ್ಲರ್ ಹಾಕ್ಬಿಡ್ತೇನೆ.
ಚಲೋ ಆಯ್ತು ಬಿಡ ಸೌಂದರ್ಯ. ಅಂತೂ ಇಂತೂ ಒಟ್ಟು ಜೀವನದಾಗ ಸೆಟ್ಲ್ ಆಗಕತ್ತಿ.
ಈ ಆಸೆ ನಂದು ಮದ್ವಿಕಿನ ಮುಂಚೆನೇ ಇತ್ತ ಅಕ್ಕ. ಆದ್ರೆ ಏನು ನನ್ಗೆ ಯಾರ್ದು ಸಪೋರ್ಟ್ ಇದ್ರಕ್ಕಿಲ್ಲ. ಆಮೇಲೆ ಮ್, ಏನೋ ಅಂತಾರಲ್ಲ, ಕಾಲ್ ಕೂಡಿ ಬರ್ಬೇಕು ಅಂತಾರಲ್ಲ, ಹಂಗೆ ನನ್ಗೆ ಅವಾಗ ಕಾಲ್ ಕೂಡಿ ಬಂದಿರ್ಕಿಲ್ಲ, ಈ ಕಾಲ್ ಕೂಡಿ ಬಂತು. ಎರಡು ತಿಂಗಳ ಪ್ರಾಕ್ಟೀಸ್ ಅಷ್ಟ ಮಾಡಿಬಿಟ್ನಂದ್ರೆ ಎಲ್ಲಾದರೂ ಒಂದು ಚೆನ್ನಾಗಿರೋದೊಂದು ಜಾಗ ನೋಡಿ ಪಾರ್ಲರ್ ಒಂದು ಓಪನಿಂಗ್ ಮಾಡೋಣ, ಎಲ್ಲಾರು ಕೂಡ ಮಾಡೋಣ.
ಬಾರವ್ವ, ಬಾಂಡೆನ ರಾಶ್ ಬಾಂಡೆ ಅದಾವು, ಒಬ್ರು ತಿಕ್ಕದು ಒಬ್ರು ತೊಳೆದು ಮಾಡಿದ್ರೆ ಜಲ್ದಿ ಆಗ್ತಾವ ಬಾ.
ಹ್ಮ್, ಸರಿ ನಡಿಯಕ್ಕ, ತೊಳೆಯನ್.
ಏನಕ್ಕ ತಂಗಿ ಮಾತು, ಏನ್ ತಾನ, ಏನ್ ಖುಷಿ, ಹಾ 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 ಹಾ.
ಎಲ್ಲಿ ಹೋಗಿದ್ದೆ ಮೋನಾಲಿಸ? ಹೌದು, ಊಟ ಮಾಡಿದೇನಿಲ್ಲ? ಊಟ ಹ್ಞೂ ಮಾಡಿನಿಲ್ಲ, ಊಟ ಮಾಡಿದೆ. ಇದಷ್ಟು ಕಸ ಗುಡಿಸಿ ಬಿಡವ, ನಾವು ಬಾಂಡೆ ತೊಳಿತೀವಿ. ಕಸ ಗುಡಿಸ್ಬೇಕಾ? ಅಲ್ಲ, ಎಲ್ಲ ಕ್ಲೀನ್ ಐತಿಲ್ಲ, ಮತ್ತೆ ಕಸ ಗುಡಿಸ್ಬೇಕು? ಅಲ್ಲ, ಏನ್ ದಿನ ಪೂರ್ತಿ ಬೇ ಕಸ ಗುಡಿಸೋದು, ಬಾಂಡೆ ತಕ್ಕೋದು, ಬರೀ ಇದನ್ನ ಮಾಡ್ಕೊತ ಕುಂತ ಬಿಡೋದನೆ? ಆ ನಿಮ್ಮ ನಿಮ್ಮ ಎದಕ್ಕೆ ಮಾಡ್ತೀರಿ ಇದನ್ನೆಲ್ಲ? ಮೂರೊತ್ತು ಕಸಬರಿಗೆ ಹಿಡ್ಕೊಂಡು ನಿಂದ್ರಬಾರ್ದಂತಂದು ಆಮ್ಯಾಗ ಮನೆಗೆ ಲಕ್ಷ್ಮಿ ಹೊರಗೆ ಅಂತ.
ಹಾ, ಮೂರ್ ಹೊತ್ತು ಬಾಂಡೆ ತಿಕ್ಕಿದ್ರ ಕಸ ಹೊಡೆದ್ರೆ ಏನ್ ಬರುತ್ತೆ? ಮೂರ್ ಮೂರ್ ದಿನಗಟ್ಲೆ ಉಪವಾಸ ಮಾಡಿದ್ರೆ ಎಲ್ಲ ಬರುತ್ತೆ, ಹೌದಿಲ್ವಾ ಮೊನಾಲಿಸಾ?
ಹಾ ಹ್ಞೂ ಅತ್ತಿಯರ, ಹ್ಞೂ ರೀ, ಮತ್ತು ಉಪವಾಸ ಮಾಡಿದ್ರೆ ದೇವ್ರ ಒಳ್ಳೆ ಒಂದು ಆಶೀರ್ವಾದ ಮಾಡ್ತಾನಿಲ್ರಿ?
ಹಾ, ನಾನು ಅದನ್ನ ಹೇಳಕತ್ತೇನೆ, ಉಪವಾಸ ಮಾಡಿದ್ರನ ದೇವರ ಆಶೀರ್ವಾದ ಮಾಡ್ತಾನ. ಕಳ್ಳ ಉಪವಾಸಕ್ಕ ಅದ್ರ ತಕ್ಕಂಗ ಶಾಸ್ತಿನೂ ಮಾಡ್ತಾನ, ಗೊತ್ತೈತಿರ ನಿನಗದ?
ಅದು ಅತ್ತಿಯರ, ಅದು ಹ್ಮ್ ಏನಿಲ್ಲ ಬಿಡ್ರಿ.
ಮಾತಾಡ, ಏನು ಇಲ್ಲ ಯಾಕ? ಇವನ್ ಏನಂತ ತನ್ನೆ ಏನ ಅಲ್ಲ, ಇತ್ತಿತ್ಲಾಗಿ ನಿಮಗೆ ಈ ಉಪವಾಸ ಮಾಡೋದು ಜ್ಞಾನ ದೇವ್ರದೊಂದು ಪೂಜೆ ಅಂದ್ರೆ ಎಲ್ಲ ತಮಾಷೆ ಆಗ್ಬಿಟ್ಟವ ನಿಮಗೆ. ಅಲ್ಲ, ನಿನ್ನ ರೀಲ್ಸಿಗೋಸ್ಕರ ಸುಳ್ಳು ಸುಳ್ಳು ಹೇಳಿ ಮೂರ್ ಮೂರ್ ದಿನ ಉಪವಾಸ ಅಂತೇಳಿ ಕದ್ದು ಮುಚ್ಚಿ ತಿಂದೆಲ್ಲ, ನಾಚಿಕ್ ಬರೋದಿಲ್ಲ ನಿನ್ ಜನ್ಮಕ್ಕೆ ನಿನಗೆ? ನನಗೇನಾರ ಗೊತ್ತಾಗಿತ್ತಂದ್ರ ಅವತ್ತ ಪಡ್ ಪಡ್ ಹೇರಿ ಬಿಡ್ತಿದ್ ನೀನು ಒಂದೆರಡು.
ಅತ್ತಿಯರ, ನಾ ಉಪವಾಸ ಮಾಡ್ಬೇಕಂತ ಮಾಡೇನ್ರಿ, ಆದ್ರೆ ನನ್ಗೆ ಉಪವಾಸ ತಡ್ಕೊಳಕ್ ಆಗಲಿಲ್ರಿ. ಅದ್ರಾಗ ಬೇರೆ ಮೂರು ದಿನ ಉಪವಾಸ ಅಲ್ರಿ, ಹಿಂಗಾಗಿ ನಾನು ಊಟ ಮಾಡಿಬಿಟ್ಟೆ ರೀ.
ಅಲ್ಲ, ನೀ ಉಪವಾಸ ಮಾಡಿದ್ರೆ ನಿನಗೆ ತಡ್ಕೊಳಕ್ಕಾಗಂಗಿಲ್ಲ. ನೀ ಉಪವಾಸ ಮಾಡಿದ್ದದಕ್ಕೆ ಹೇಳು, ರೀಲ್ಸಿಗೋಸ್ಕರ ಉಪವಾಸ ಮಾಡಿ, ನೀ ದೇವರಿಗೋಸ್ಕರ ಉಪವಾಸ ಮಾಡ್ದಾಗ ಎಲ್ಲಿ ನೀನು? ನೀ ದೇವರಿಗೋಸ್ಕರ ಉಪವಾಸ ಮಾಡಿದ್ರೆ ನೀನು ಭಯ ಭಕ್ತಿಯಿಂದ ಉಪವಾಸ ಮಾಡಿ ಅಟ ಹಣ್ಣು ಹಂಪ್ಲು ಹಾಲು ಕುಡ್ಕೊಂತ ಇರ್ತಿದ್ದಿ. ಅದನ್ನ ರೀಲ್ಸ್ಗೋಸ್ಕರ ಉಪವಾಸ ಮಾಡ್ದಕ್ಕೆಲ್ಲ ಅದಕ್ಕೆ ನೀನು ಅನ್ನ ಉಣ್ಣುದು, ರೊಟ್ಟಿ ತಿನ್ನೋದು, ಮತ್ತು ಬಂದು ಹಾಯ್ ಫ್ರೆಂಡ್ಸ್, ಹೇ ಫ್ರೆಂಡ್ಸ್, ನಾ ಏನು ತಿಂದೆ ಇಲ್ಲ ಫ್ರೆಂಡ್ಸ್ ಅನ್ನಾಕಿ. ಇವಾ ಈ ಕುರ್ ಸಂಬಂಧ ನನಗರ ಸಾಕು ಸಾಕಾಗಿ ಹೋಗೈತೆ ನೋಡು. ಇಂಥ ಹುಚ್ಚು ಮೂಳು ಸೊಸ್ತ್ಯಾರು ಯಪ್ಪ ದೇವ್ರೆ, ಏನ್ ತಪ್ಪು ಮಾಡಿನಿ ಅಂತ ಇಂಥ ಕೊಂಡು ಭೇಟಿ ಮಾಡಿದಿಪ್ಪ ಯಪ್ಪ ತಂದೆ, ಶಿವ ಶಿವ ತಂದೆ.
ಅಲ್ರಿ ಅತ್ತಿಯರ, ಅಲ್ಲ ಒಂದು ಏನು ನನ್ನ ಒಂದು ಕೆಲ್ಸಕ್ಕೋಸ್ಕರ ಕೆಲ ರೀಲ್ಸ್ ಮಾಡೋದು ಅದು ಒಂದು ಕೆಲಸನ ರೀ. ಅದಕ್ಕೆ ಕೆಲ್ಸಕ್ಕೋಸ್ಕರ ಅಂತ ಏನೋ ಒಂದು ಸುಳ್ಳು ಹೇಳಿದ್ರಿ ಏನು ತಪ್ಪಾಗತ್ತ ತಗೋರಿ.
ತಪ್ಪ? ಹಾ, ನೀ ತಪ್ಪು ಮಾಡಿ ಅಂತ ಹೇಳಿ ನನ್ನ ಇಷ್ಟ ಮಟ ನೀ ತಪ್ಪು ಮಾಡಾಕಿನ ಅಲ್ಲ ಅಲ್ಲ, ನಿನಗೆ ಯಾರು ಹೇಳಿದ್ರು ನೀ ತಪ್ಪು ಮಾಡಾಕತ್ತಿ ಅಂತ ಹೇಳಿ?
ಹೋಗ್ಲಿ ಬಿಡ್ರಿ ಅತ್ತಿಯರ, ಇನ್ನೊಮ್ಮೆ ಹಿಂಗೆಲ್ಲ ಮಾಡೋದಿಲ್ರಿ.
ಅಲ್ಲ, ಏನಾರ ಮಾಡ್ಕೊಂಡು ಯಾಕೆ ಹಾರಿಗಡ್ಕೊಂಡು ಹೋಗ್ರಿ? ಅಂದ್ರೆ ಅಟ್ ಸುದ್ದಿ ಬಡೀತು. ಸುದ್ದಿ ಬಡದ ಮ್ಯಾಗ ನನಗಂತೂ ಸುಮ್ಮನೆ ಇರಕ್ಕಾಗಲ್ಲ, ವಟ ವಟ ಅನ್ನಕ್ಕೆ ನಾನು ಅಟ ವಟ ವಟ ಅಂತ ತೀರಿಸ್ಕೊಂಡೆ. ನಿಮ್ಮ ಗಂಡುಗಳ ನಿಮ್ಮನ್ನ ಕೈ ಬಿಟ್ರೆ ನಾರ ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ಲಿ? ಮೂರ್ ಹೊತ್ತು ಅದೊಂದು ಮೊಬೈಲ್ ಏನ ರಟ್ ಓದಿವ್ಯಾ, ಓದಿ ನಮಗ ರಟ್ ತಿಳಿಸುದು ಅತ್ತಿಯರ ಹಿಂಗ ಹಂಗ ಕತಿ ಕಾದಂಬರಿ ಓದು ಹಂಗಿಲ್ಲ. ಮನ್ಯಾನ ಕೆಲಸ ಕತಿ ಕಾದಂಬರಿ ಹಾಳು ಎಡಿ ಮನ್ಯಾಗಿನ ಕೆಲಸ ನೆಟ್ಟಗ ಮಾಡೋದಿಲ್ಲ ನೀವು. ಅಕ್ಕಿ ಮ್ಯಾಗ ಈಕ್ ಹಾಕ್ತಾಳೆ, ಈಕಿ ಮ್ಯಾಗ ಆಕಿ ಹಾಕ್ತಾಳೆ. ಒಂದ್ಸರಿ ನೀರ್ ತಮ್ಮಂದ್ ಕೊಡೆಯವ ಅಂದ್ರೆ, ಮೊನಾಲಿಸ ನೀವೈ, ಐಶ್ವರ್ಯಕ್ಕ ನೀವೈ, ಸೌಂದರ್ಯ ನೀರ್ ತಗೊಂಬ, ಬಾಕಲಾಗ ನಿಂತ ಕಾದ ಕಾದ ಯಾವ್ದಾರ ಕೆರಿ ಬ್ಯಾವಿ ನೋಡುದ ನಾವು ನೀರೆಲ್ಲದಾವ ಅಂತೇಳಿ. ಒಂದ್ ದಿನನ ಎರಡು ದಿನನ ಅಲ್ಲ, ಇದು ಉಪವಾಸ ಮಾಡೋದು ಸುಳ್ಳು ಹೇಳಿರಿ. ನಾಳೆಯಿಂದ ಹುಟ್ಟು ಮಕ್ಕಳಿಗೆ ಇಂಥವ ಕಲಿಸ್ಬಿಡ್ರಿ ನೀವು. ಈಗಿನ ಯಾವ ಚೈ ಬಿ ಅನ್ನು ಯಾವ ಇಲ್ಲ ಮನ್ಯಾಗ ನಿಮ್ದು ಆಟ ನಡ್ದತ್ ನಿಮ್ದು. ಇನ್ನು ನಾವು ಒಂದೆರಡು ಬಂದ್ರಿ ಏನೈತಿನ ಸಣ್ಣಾರ ನಿಮ್ಗೆ ಗೊತ್ತಾಗುದಿಲ್ಲ ನಿಮಗೆ. ಮದುವೆ ಮಾಡ್ಕೊಂಡ್ರಿ. ಯಾವ ವಿಷಯದಾಗ ಸುಳ್ಳು ಹೇಳಬೇಕು, ಯಾವ ವಿಷಯದಾಗ ಸುಳ್ಳು ಹೇಳಬಾರ್ದು. ದೇವ್ರ ಅನ್ನ ಉಣ್ಣು ಬಾಯಿ ಕೊಟ್ಟನ್ ಚಂತೆಗಿ ಒಳ್ಳೇದು ಮಾತಾಡ್ರಿ. ಅದನ್ನ ಬಿಟ್ಟುಕೊಟ್ಟು ಅಂತಾದ್ ಇಂತಾದ್ ಮಾತಾಡಿನೇ ಸುಳ್ಳು ಹೇಳಿನ ಸೊಕ್ಕ ಹೇಳಿನ ಮಾಡಕ್ ಹೋಗ್ಬೇಡ್ರಿ. ಅದು ಶಿವರಾತ್ರಿ ದಿನ, ಎಲ್ಲರೂ ಉಪವಾಸ ಇರೋ ದಿನ ಅದು. ಈಕಿ ಕಂಠ ಪೂರ್ತಿ ತಿಂದು ಇಡ್ಲಿ ಸಾಂಬಾರು, ಹೊಳ್ಳಿ ಮದ್ದಿಂದ ಕಟಕ್ ರೊಟ್ಟಿ, ಎನಗಾಯಿ ಪಲ್ಯ ತಿಂದಾಳ ಅವತ್ತು ಹಿಂದಿನ ದಿನ. ಮತ್ತು ಮರನೇ ದಿನ ಫ್ರೆಂಡ್ಸ್ ನಾ ಹಿಂದಿನ ದಿನದಿಂದನೇ ಉಪವಾಸ ಇದ್ದೀನಿ, ನಾ ಏನು ತಿನ್ನಲ್ಲ ಮೂರು ದಿನ ಅಂತಾಳ. ಹೊಳ್ಳಿకి ಕಮೆಂಟಿನ ಸುರ್ಮಳೆ. ಅಯ್ಯೋ ನೀವು ಭಾಳ ಭಕ್ತಿ ಇದ್ರಿ ದೇವ್ರ ಮೇಲೆ, ಹಂಗ ಹಿಂಗ ಅಂತೇಳಿ.
ಅತ್ತಿಯರ ಹೋಗ್ಲಿ ಬಿಡ್ರಿ, ಏನೋ ಒಂದು ಮಾಡ್ಯಾಳ, ಇನ್ನು ಮುಂದೆ ಹಂಗೆ ಮಾಡಂಗಿಲ್ಲ.
ಏ ಬುಬ್ಣ್ಯಾರ ತನ ಕುಂದಿರ್ತ್ರಿಣ ನೀವು ಇಬ್ರು ಅದಿರಿದ್ರ. ಯಾಕ ನಿಮ್ಗೆ ಗೊತ್ತಿದ್ರಕ್ಕಿಲ್ಲಾಕಿ ಊಟ ಮಾಡೋದು ತಿನ್ನೋದು ಉಣ್ಣೋದು ಎಲ್ಲ ನನ್ನ ಮುಂದೆ ಯಾಕೆ ಹೇಳಿಲ್ಲ ನೀವಿಬ್ರು ಕೂಡಿ?
ಅಲ್ರಿ ಅತ್ತಿಯರ, ಈಗ ನಾವೇನ್ರ ತಿನ್ನೋದು ಉಣ್ಣೋದು ಮಾಡ್ತಾ ಅಂತ ನಿಮ್ಗೇನ್ರ ಹೇಳಿದ್ರ ನಾವು ಹೊಳ್ ಚಾಡ ಚುಂಚ್ದಂಗೆ ಆಗತ್ರಿ. ಮತ್ತು ಸುಮ್ಮನೆ ನಮ್ಗೆ ಎದಕ್ಕೆ ಬೇಕಂತೆ ನಾವು ಸುಮ್ಮನೆ ಉಳ್ದೀವ್ರಿ.
ಓಹೋ ಪಾಪ, ಚಾಡ ಆಡ್ಕೊಳ್ಳೋದಂದ್ರೆ ಗೊತ್ತೇ ಇಲ್ಲ ನಿಮಗ, ಹೌದಿಲ್ಲ?
ಅತ್ತಿಯರ ಹಂಗಲ್ರಿ, ಈಗ ನಾವೀಗ ತಿಂತಾಳ ಉಣ್ತಾಳ ಅಂತ ನಾವು ಹೇಳಿಬಿಟ್ರಿ ನೀವು ಸಿಟ್ಟಾಗಿ ಬಿಡ್ತೀರಿ. ಹಬ್ಬದ ದಿನ ಮತ್ತೆ ಯಾಕೆ ಬಾಯಿ ಮಾಡ್ಕೊಂತ ನಿಂದ್ರದಂತ ಸುಮ್ಮನೆ ಆದೀವ್ರಿ.
ಏನಾರ ಯಾಕೆ ಹಾರಿಗಿಡ್ಕೊಂಡು ಹೋಗ್ ಸುಳ್ಳ ಆ ವಿಷಯದ ಬಗ್ಗೆ ನನಗೆ ಮಾತಾಡಕ್ಕಿದಿಲ್ಲ. ಪುಣ್ಯಕ್ಕೆ ಈಕಿ ಉಪವಾಸ ಮಾಡ್ತಾಳಂತೆ, ನಾವ್ ಯಾರು ಮನೆ ಮಂದೆಲ್ಲ ಉಪವಾಸ ಮಾಡ್ಲ ಹಂಗ ಇದ್ದಿದ್ರೆ ಕತಿ ಅದೋ ಗತಿ. ನಮ್ ನಮ್ಮ ಪಾಡಿಗೆ ನಮ್ಮ ನಮ್ಮ ಭಕ್ತಿ ಏಟೈತೆ ನಾವು ಉಪವಾಸ ಮಾಡಿದ್ವಿ. ಈಕಿ ಮ್ಯಾಗ ಕೈ ಬಿಟ್ಟಿದ್ರೆ ಚಲೋ ಆಕೈತ್ ಬಾಳೆ ನಮ್ಮದು. ಹೌದು, ನಿಮ್ಮ ಮಾವ ಬಂದೇನಿಲ್ಲ ಹೊಲದಿಂದ?
ಬಂದೇ ಇಲ್ರಿ ಅತ್ತಿಯರ, ಮಧ್ಯಾಹ್ನ ಊಟಕ್ಕೆ ಬರ್ಲಿಲ್ಲ ನೋಡ್ರಿ ಮಾವಾರ. ನಾನು ನಿಮ್ಮನ್ನ ಕೇಳ್ಬೇಕಂದೆ, ನೀವು ಇದ್ರಕ್ಕಿಲ್ಲ ಸುಮ್ಮನೆ ಆದೆ ನಾನು.
ಆ ಕಲ್ಲಪ್ಪಂದ ಹೊಲ್ದಾಗೇನ ಕೆಲಸ ಇತ್ತಂತ ಆ ಕಡೆ ಹೋಗ್ಯಾರ. ಮತ್ತು ಅವ್ರು ಊಟ ಮಾಡೋ ಟೈಮ್ಗೆ ಹೋಗ್ಯಾರಲ್ಲ, ಎಲ್ಲಾರು ಕೂಡ ಅಲ್ಲೇ ಉಂಡಾರ. ಫೋನ್ ಹಚ್ಚಿದ್ನು ನಿಮ್ಮ ಮಾವ. ಹ್ಞೂ ಹೋಗ್ರಿ ನಿಂತ್ರಿ, ಅದಕ್ಕೆ ಮಾಡೋರು ಏನ್ರ ಹೊರೆ ಗಿರೆ ಇದ್ರ ಆಗೈತನ? ಹೊರೆ ಎಲ್ಲ ಐತೆ?
ಐತ್ರಿ, ಬಾಂಡೆ ತಿಕ್ಕಕ್ಕೆ ಹೊಂಟಿದ್ವಿ. ಕಸ ಹೊಡಿ ಅಂತಂದ್ರೆ ಕಸ ಹಗಲ ಮಗಲ ಹೊಡಿಬಾರ್ದಂತೆ ಅನ್ನಕತ್ಲ, ಹಿಂಗಾಗಿ ನಾವು ಸುಮ್ಮನೆ ನಿಂತೀವಿ ನೋಡ್ರಿ.
ತಿಪ್ಪೆ ಆಗ್ಲದ ಮನಿ, ಅಲ್ಲಿ ಮಟ್ಟ ಕಸನ ಹೊಡಿಬೇಡ್ರಿ. ಯಾಕಂದ್ರೆ ಮನ್ಯಾಗಿನ ಲಕ್ಷ್ಮಿ ಹೊರಗೆ ಹೊಕ್ಕಾಳ, ಮತ್ತೆ ಹೊರಗೆ ಕಳಿಸ್ಬಾರ್ದು ಲಕ್ಷ್ಮಿನ. ತಿಪ್ಪೆ ಆಗ್ಲದ. ಬೇಕಂದ್ರೆ ಅಲ್ಲೇ ಟಗಲ್ ಮಾಡ್ಕೊಂಡು ಸರಸ್ಕೊಂಡು ಮಕ್ಕೊಂಡ್ರಾತ, ಇಲ್ಲ ಶೆಲ್ಕಿ ತಗೊಂಡ್ ಬಳದ್ ಹೋಗೋದ್ರಾತ. ಹೌದಿಲ್ಲ ಮೊನಾಲಿಸ? ಶಾಲಿ ಕಲ್ತಾರಾದ್ರ ತಿಳುವಳಿಕೆ ಇರತ್ತೆ, ಚಂತೆಗೆ ಜೀವನ ಮಾಡ್ಕೊಂಡು ಹೊಕ್ಕಾರ ಅಂತ ನಾವು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಏಟ್ರ ಯಾಕಾಗ್ಲಿ ಶಾಲಿ ಕಲ್ತಿದ್ದಕ್ಕಂತ ತೊಗೊಂಬಂದೇವಿ. ನಿಮ್ಮಂತ ಮುಂದೆ ಶಾಲಿ ಕಲಿಲಾರ ಎಂತ ಚಂದ ಬಾಳೆ ಮಾಡಕತ್ತಾರ. ನಿಮ್ಮ ನಿಮ್ಮ ನಿಮಗೇನ್ ದಾಡಿ ಹೋಗ್ರಿ ಇನ್ನ. ಏನ್ ಹರಿಕತಿ ಹೇಳಾಕತ್ತ ನನ್ನ ಕುತ್ಕೊಂಡ ಕೇಳಾಕ? ಮಾಡ್ಕೋಗ್ರಿ ನಿಮ್ ನಿಮ್ ಬಾಳೆ.
ನಮ್ಮ ತಿರುದ್ರವತಾರ ತಾಳಿ ಬಿಟ್ಟಾಳ. ಮತ್ತು ಇದು ಮಾಡೋದು ಹಂಗೈತಿ. ಯಾರು ಹೇಳ್ಯಾರೋ ಏನೈತಿ ಯಾರಿಗೆ ಗೊತ್ತೈತಿ, ಈ ಉಪವಾಸ ಮಾಡಿಲ್ಲ ಅನ್ನೋದು ಸ್ಟ್ರಾಂಗ್ ಆಗಿಬಿಟ್ಟಾಳಕಿ.
ಮೊನಾಲಿಸ, ಬಾರೆ, ಕೆಲಸ ಮಾಡೋಣ.
ಏನಂತೀರಿ ಏನ್ರಿ, ನನಗೂ ಒಂದು ಅನ್ನೋ ಟೈಮ್ ಬರುತ್ತೆ, ಅವಾಗ ಅನ್ನಕ್ಕೆ ಬರುತ್ತೆ. ಅಲ್ಲ, ಎಲ್ಲರ ಮುಂದೆ ಹೇಳ್ಬೇಕಾಗಿತ್ತಾನೆ ಇದನ್ನು? ನಾನು ಒಬ್ಬಾಕಿಗೆ ಕರೆದು ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಡೀತಿರ್ಕಿಲ್ಲ. ನಮ್ಮತ್ತಿಬ್ಬರು ಅವರು ನೆಗಿನ ಮಕ್ಳ ಮುಂದೆ ನನಗೆ ಅಸಹ್ಯ ಮಾಡಿಟ್ರು.
ಏನೇ ಕೇಳ್ಸಾಕತ್ತತಿ ಇಲ್ಲಿ? ಏನದು? ಅಟ್ ಜೋರ್ ಮಾತಾಡಿದ್ರೆ ನಮಗೂ ಕೇಳಿಸ್ತತಿ.
ಏನು ಸಮಸ್ಯೆನೋ ಏನೋ ದೇವ್ರೆ, ನಮ್ಮ ಮನ್ಯಾಗ ಒಂಥರ, ಮತ್ತೊಬ್ಬರ ಮನ್ಯಾಗ ಮತ್ತೊಂಥರ, ಇನ್ನೊಬ್ಬರ ಮನ್ಯಾಗ ಇನ್ನೊಂಥರ, ಎಲ್ಲ ಸಂಸಾರದ ಸಮಸ್ಯೆಗಳನ್ನ. ಆ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಬದುಕುವಷ್ಟ್ರೊಳಗಂದ್ರೆ ನಾವ ಇರುವುದಿಲ್ಲ.